ದೆಹಲಿಯಲ್ಲಿ ಮತ್ತೆ ರೈತ ಹೋರಾಟ ಭುಗಿಲೇಳ್ತಾ ಇದೆ. ಟ್ರ್ಯಾಕ್ಟರ್ಗಳೊಂದಿಗೆ ರಾಷ್ಟ್ರ ರಾಜಧಾನಿಗೆ ರೈತ ಸೇನೆ ನುಗ್ಗುತ್ತಾ ಇದೆ. ಅಲ್ಲಿ ಮತ್ತೆ ಅಧಿವೇಶನ ನಡೀತಾ ಇದೆಯಲ್ಲ, ಇಲ್ಲಿ ಅಧಿವೇಶನ ಒಂದು ಕಡೆ ಸ್ಟಾರ್ಟ್ ಆಗಿದೆ. ಆದರೆ ಹಿಂದೆ ರೈತ ವಿರೋಧಿ ಕಾಯ್ದೆಗಳು ಅಂತ 3 ಕಾಯ್ದೆಗಳನ್ನು ಮಾಡಿ ಇದೇ BJP ಸರ್ಕಾರ ವಾಪಸ್ ತೆಗೆದುಕೊಂಡಿತ್ತಲ್ಲ, ಆ ಟೈಮಲ್ಲಿ MSPಗೆ ಕಾನೂನಿನ ಮಾನ್ಯತೆ ಕೊಡ್ತೀವಿ ಅಂತ ಒಂದು ಪ್ರಾಮಿಸನ್ನು ಮಾಡಿದರು. ಕಾನೂನು ಮಾನ್ಯತೆ, ಸುಮ್ಮನೆ ಬೆಂಬಲ ಬೆಲೆ ಕೊಡ್ತೀವಿ ಹೋಗಿ ಈ ಬಾರಿ ಅದಲ್ಲ, ಅದಕ್ಕೆ ಒಂದು ಬಿಲ್ಲನ್ನು ಮಂಡಿಸಿ ಅದನ್ನು ಕಾಯ್ದೆ ಮಾಡ್ತೀವಿ ಅಂತ. MSP ವಿಚಾರದಲ್ಲಿ ಕಾನೂನೇ ಮಾಡ್ತೀವಿ, ಬೆಳೆ ಬಂದಾಗ ಒಂಥರ, ಬರದೇ ಇದ್ದಾಗ ಒಂಥರ, ಸೀಸನಲ್ ರೀತಿಯಲ್ಲಿ ಹಾಗಲ್ಲ, ಒಂದು ಕಾನೂನು ಅಂತ ಮಾಡಿಬಿಟ್ರೆ ಅದನ್ನು ಫಾಲೋ ಮಾಡಲೇಬೇಕಾಗತ್ತೆ, ಅವಾಗ ಅದು ಮಾಡಿಕೊಡ್ತೀವಿ ಅಂತ ಅವ್ರು ಹೇಳಿಬಿಟ್ಟಿದ್ರು. ಸರ್ಕಾರದ ಕಡೆಯಿಂದ ಇವ್ರಿಗೆ ಒಂದು ಭರವಸೆ ಸಿಕ್ಕಿತ್ತು. ಆದರೆ ಭರವಸೆ ಸಿಕ್ಕಿದ ಮೇಲೂ ಕೂಡ ಅದು ಈಡೇರಲೇ ಇಲ್ಲ. ಇವತ್ತಿಗೂ MSPಗೆ ಕಾನೂನಿನ ಮಾನ್ಯತೆ ಇಲ್ಲ. MSP ಕೊಡ್ತಾ ಇದ್ದಾರೆ ಇವರು, ಕೆಲವು ಬೆಳೆಗಳಿಗೆ ಕೊಟ್ಟರೆ ಕೊಟ್ಟರು, ಇಲ್ಲ ಅಂದರೆ ಇಲ್ಲ. ಕಾನೂನು ಅಂತ ಮಾಡಿಬಿಟ್ಟಾಗ ಚಾಯ್ಸ್ ಇರಲ್ಲ, ಆವಾಗ ಅದನ್ನು ಮಾಡಲೇಬೇಕಾಗತ್ತೆ. ಹಾಗಾಗಿ ಇಲ್ಲಿ ನಮ್ಮ MSP ಕನಿಷ್ಠ ಬೆಂಬಲ ಬೆಲೆ ಕಥೆ ಏನು ಮಾಡಿದ್ರಿ ಅಂತ ಹೇಳಿ ಪ್ರಧಾನಿ ಮೋದಿ ಸರ್ಕಾರದ ವಿರುದ್ಧವಾಗಿ ಬೀದಿಗಿಳಿದಿದ್ದಾರೆ ಅನ್ನದಾತರು. ದೆಹಲಿ ಗಡಿಯಲ್ಲಿಯೇ ಪೊಲೀಸರು ಅವರನ್ನು ತಡೆದಿದ್ದಾರೆ. ದೆಹಲಿ ನೋಯ್ಡಾ ಹೆದ್ದಾರಿಯನ್ನು ಪೊಲೀಸರು ಬಂದ್ ಮಾಡಿದ್ದಾರೆ ಕೂಡ. ಪಾರ್ಲಿಮೆಂಟ್ಗೆ ಮುತ್ತಿಗೆ ಹಾಕುವ ಸಲುವಾಗಿ ರೈತ ಸೇನೆ ಬರ್ತಾ ಇದೆ. ಕನಿಷ್ಠ ಬೆಂಬಲ ಬೆಲೆಗೆ ಆಗ್ರಹಿಸಿ ರೈತರು ಎಲ್ಲರೂ ಕೂಡ ಒಂದು ಕಡೆ ಮುನ್ನುಗ್ತಾ ಇದ್ದಾರೆ. ಕಳೆದ ಬಾರಿ ರೈತರನ್ನು ತಡೆಯೋ ದೃಷ್ಟಿಯಿಂದ ರಸ್ತೆಗಳಿಗೆ ಪೊಲೀಸರು ಮೊಳೆ ಕೂಡ ಹೊಡೆದಿದ್ರು.